ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? I hope all of you better feel. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ನನ್ನ ಒಂದು ರೆಸಿಪಿ ಅಂತ ಹೇಳಿದ್ರೆ ಒಂದು ಜ್ಯೂಸನ್ನು ಹೇಳ್ತೀನಿ. ಆ ಒಂದು ಜ್ಯೂಸ್ ಮೂಲಕ ಯಾವ ರೀತಿ ಡೈಜೆಷನ್ ಆಗುತ್ತೆ ಅಂತ ಅಂದರೆ, ಈಗ ಗೊತ್ತಿದೆ, ಇವತ್ತಿನ ಒಂದು ಲೈಫ್ ಸ್ಟೈಲ್ ಅಂದರೆ ನಾವೆಲ್ಲರೂ ಕೂಡ ಹೆಚ್ಚು ಹೊರಗಡೆ ಊಟನ ಮಾಡ್ತೀವಿ ಅನಿವಾರ್ಯ ಕಾರಣಗಳಿಂದ. ಅಲ್ಲಿ ಯಾವ ರೀತಿ ಫುಡ್ ನಮಗೆ ಒಂದೊಂದು ಟೈಮ್ ಅಡ್ಜಸ್ಟ್ ಆಗೋದಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಎಸಿಡಿಟಿ ಅಂತ ಇರ್ಬೋದು ಅಥವಾ ಊಟ ಡೈಜೆಷನ್ ಆಗೋದಿಲ್ಲ. ಆವಾಗ ಈ ಒಂದು ಜ್ಯೂಸನ್ನು ಟ್ರೈ ಮಾಡಿ ಅಂಥೇಳಿ ನಾನು ಸಜೆಷನ್ ಮಾಡ್ತೀನಿ. ಆ ಒಂದು ಜ್ಯೂಸನ್ನು ಹೇಗೆ ಮಾಡುವುದು ಅಂಥೇಳಿ ನೋಡೋಣ. ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ ಶೇರ್ ಮಾಡಿ, ಕಮೆಂಟನ್ನು ಮಾಡುವುದರ ಮೂಲಕ ನನಗೆ ಪ್ರೋತ್ಸಾಹಿಸಿ.
ಒಂದು ಪಾತ್ರೆಗೆ 2 ಗ್ಲಾಸ್ ನೀರು ಹಾಕಿಕೊಳ್ಳಿ. ಜೀರಿಗೆ, ಪುದೀನ, ಶುಂಠಿ, ಬಡಿಸೊಪ್ಪು ಅಥವಾ ಸೊಂಪುಕಾಳು ಹಾಕಿಕೊಳ್ಳಬೇಕು. ನಂತರ ಅದನ್ನು 10 ನಿಮಿಷ ಕಾಲದವರೆಗೆ ಕುದಿಸಬೇಕು. 2 ಗ್ಲಾಸ್ ನೀರು ಹಾಕಿದ್ದರೆ ಅದರ ಗಾತ್ರ 1 ಗ್ಲಾಸಕ್ಕೆ ಬರಬೇಕು. ಅಲ್ಲಿವರೆಗೆ ಸರಿಯಾಗಿ ಕುದಿಸಿ ಈ ಥರ ಜ್ಯೂಸು ರೆಡಿಯಾಗುತ್ತದೆ. ಧನ್ಯವಾದಗಳು.